ಅಕ್ಷಯ ತೃತೀಯ. ಸಾಮಾನ್ಯವಾಗಿ ಅಕ್ಷಯ ತೃತೀಯ ಅಂದ್ರೆ ಇವತ್ತು ಎಲ್ಲರಿಗೂ ಕೂಡ ತಲೆಯಲ್ಲಿ ಬರುವಂತದ್ದು ಅಂದ್ರೆ ಚಿನ್ನವನ್ನ ಕೊಂಡ್ಕೋಬೇಕು. ಅವತ್ತು ಚಿನ್ನವನ್ನ ಏನಾದ್ರೂ ಕೊಂಡ್ಕೊಂಡ್ರೆ ಡಬಲ್ ಆಗತ್ತೆ, ಅಕ್ಷಯ ಆಗತ್ತೆ ಅಂತ. ಇವತ್ತಿನ ದಿನಮಾನದಲ್ಲಿ ಏನಾಗಿದೆ ಅಂದ್ರೆ ಅಕ್ಷಯ ತೃತೀಯ ಅಂದ್ರೆ ಚಿನ್ನ ಕೊಂಡ್ಕೊಳ್ಳೋದು, ಚಿನ್ನ ಕೊಂಡ್ಕೊಳ್ಳೋದು ಅಂದ್ರೆ ಅಕ್ಷಯ ತೃತೀಯ ಅನ್ನೋಂಗಾಗಿದೆ. ಇದೊಂದು ಗೋಲ್ಡ್ ಮಾಫಿಯಾ ಆಗೋಗಿದೆ. ನಿಜವಾಗ್ಲೂ ಕೂಡ ಚಿನ್ನವನ್ನ ಕೊಂಡ್ಕೊಳ್ಳುವಂಥದ್ದು ಅಕ್ಷಯ ತೃತೀಯ ಅಲ್ಲ. ವಾಸ್ತವದಲ್ಲಿ ನೀವು ಅವತ್ತೇನಾದ್ರೂ ಚಿನ್ನವನ್ನ ಕೊಂಡ್ಕೊಂಡ್ರೆ ನಿಮ್ಮ ಮನೆಗೆ ದರಿದ್ರ ಬರುತ್ತೆ. ಇದು ಸತ್ಯ, ಶಿವನ ಮೇಲಾಣೆ ಇದು ಸತ್ಯ. ವಾಸ್ತವದಲ್ಲಿ ಅಕ್ಷಯ ತೃತೀಯ ಅಂದ್ರೆ ಏನು, ಅದರ ಮಹತ್ವ ಏನು, ಅದರ ಪೌರಾಣಿಕ ಹಿನ್ನೆಲೆ ಏನು, ಅದನ್ನ ನಾವು ಅರ್ಥ ಮಾಡ್ಕೋಬೇಕು. ಆದರೆ ಯಾರೋ ಒಬ್ಬ ಚಿನ್ನವನ್ನ ತಕೊಳ್ಳಿ ಅವತ್ತು ಅಕ್ಷಯ ಆಗತ್ತೆ ಅಂತ ಹೇಳ್ದ ಅಂತ ನೀವು ಸಾಲವನ್ನ ಮಾಡಿ ಅಥವಾ ಇನ್ನೇನನ್ನೋ ಮಾಡಿ ಚಿನ್ನವನ್ನ ತಕೊಂಡ್ರೆ ಅದು ಅಕ್ಷಯ ಆಗೋದಿಲ್ಲ. ಏನು ಅಕ್ಷಯ ತೃತೀಯ ಅಂದ್ರೆ ಅಮೃತ ತುಂಬಿದಂತಹ ಕಳಶ ಮುಹೂರ್ತ. ಅವತ್ತು ಅಷ್ಟೊಂದು ಪವಿತ್ರವಾಗಿರ್ತಕ್ಕಂಥ ದಿನ, ಶುಭಕರವಾಗಿರ್ತಕ್ಕಂಥ ದಿನ. ಅವತ್ತು ಏನೇ ಶುಭ ಕಾರ್ಯ ಮಾಡಿದ್ರು ಕೂಡ ಅಕ್ಷಯ ಫಲ ಪ್ರಾಪ್ತಿ ಆಗತ್ತೆ ಅನ್ನುವಂಥದ್ದು. ಅಕ್ಷಯ ಅಂದ್ರೆ ಶಾಶ್ವತ ಅಂತ, ಸ್ಥಿರ ಅಂತ. ಕ್ಷಯ ಅಂದ್ರೆ ಅಲ್ಲದ್ದು, ಅಲ್ಲದ್ದು. ಅಕ್ಷಯ ಅಂದ್ರೆ ಕ್ಷಯಿಸದೇ ಇರ್ತಕ್ಕಂಥದ್ದು, ನಾಶವಾಗದೇ ಇರ್ತಕ್ಕಂಥದ್ದು. ಅಕ್ಷಯ ಜಾಸ್ತಿ ಆಗುವಂಥದ್ದು, ವೃದ್ಧಿ ಆಗುವಂಥದ್ದು ಅಕ್ಷಯ. ಏನೇ ಪ್ರಾರಂಭ ಮಾಡಿದ್ರು ಕೂಡ ಕೆಲಸವನ್ನ ಮಧ್ಯದಲ್ಲಿ ಅಡೆತಡೆ ಬರದೆ, ಏನೂ ಬರದೆ ಜಯ ಅಂತಕ್ಕಂಥದ್ದು ಪ್ರಾಪ್ತಿ ಆಗತ್ತೆ ಅನ್ನುವಂಥದ್ದು. ತೃತೀಯ ಅಂದ್ರೆ ಮೂರು ಅಂತ. ಅಂದ್ರೆ ಮೂರು ವಜ್ರದಲ್ಲಿ ಇರುವಂತದ್ದೇನು? ಭೀಮಾ, ದುರ್ಯೋಧನ, ಕೃಷ್ಣ ಪರಮಾತ್ಮ. ಕೃಷ್ಣ ಯಾರು ಇಲ್ಲಿ? ನೀತಿ ಪಾಠವನ್ನ ನಮಗೆ ಹೇಳ್ತಕ್ಕಂಥವನು. ಕೃಷ್ಣ ಪ್ರಥಮವಾಗಿ ಏನನ್ನ ಮುಡ್ತಾನೆ? ಅದು ಬಂಗಾರವಾಯ್ತು. ಬಂಗಾರ ಆಯ್ತು ಅಂತ ಹೇಳಿದ್ರೆ ಹೊರತು ಬಂಗಾರವನ್ನ ತಕೊಳ್ಳಿ ಅಂತ ಹೇಳಿಲ್ಲ, ಬಂಗಾರ ಚಿನ್ನ ತಕೊಳ್ಳಿ ಅಂತ ಹೇಳಿಲ್ಲ. ಚಿನ್ನ ಆಯ್ತು ಅಂದ್ರೆ ಅಕ್ಷಯ ತೃತೀಯ ದಿನ ನೀವು ಮಾಡ್ತಕ್ಕಂಥ ದಾನ ಏನಿದೆ, ನೀವು ಮಾಡ್ತಕ್ಕಂಥ ಶುಭ ಕಾರ್ಯ ಏನಿದೆ, ಅರ್ಥಾತ್ ನೀವು ಮಾಡ್ತಕ್ಕಂಥ ಒಳ್ಳೆ ಕಾರ್ಯಗಳು ಬಂಗಾರ ಆಗತ್ತೆ ಅಂದ್ರು, ಶುಭ ಆಗತ್ತೆ ಅಂದ್ರು. ಅದನ್ನ ನಮ್ಮ ಜನಗಳು ತಪ್ಪಾಗಿ ತಿಳ್ಕೊಂಡು ಬಂಗಾರ ತಕೊಳ್ಳಿ ಅಂತ ಹೇಳಿದ್ದಾರೆ ಶಾಸ್ತ್ರದಲ್ಲಿ ಅಂತ ತಪ್ಪಾಗಿ ಅರ್ಥೈಸ್ಕೊಂಡ್ರೆ ಹೊರತು ಬಂಗಾರವನ್ನ ತಕೊಳ್ಳಿ ಅಂತ ಹೇಳಿಲ್ಲ. ಶುಭ ಕಾರ್ಯವನ್ನ ಮಾಡಿದ್ರೆ, ಒಳ್ಳೆ ಕಾರ್ಯವನ್ನ ಅವತ್ತು ಪ್ರಾರಂಭ ಮಾಡಿದ್ರೆ ಶುಭ ಆಗತ್ತೆ, ಬಂಗಾರ ಆಗತ್ತೆ, ಬಂಗಾರ ಪ್ರಾಪ್ತಿ ಆಗತ್ತೆ. ಅಂದ್ರೆ ಬಂಗಾರ ಸಿಗುತ್ತೆ ಅಂತಲ್ಲ, ಬಂಗಾರದಂಗೆ ಕೆಲಸ. ಹಂಗಾಗಿ ಅವತ್ತು ಮಾಡ್ತಕ್ಕಂತ ವಿಶೇಷವಾಗಿರ್ತಕ್ಕಂತ ದಾನಕ್ಕೆ ವಿಶೇಷವಾಗಿರ್ತಕ್ಕಂತ ಮಹತ್ವ ಇದೆ. ಬಂಗಾರವನ್ನ ತಕೊಂಡ್ರೆ ದರಿದ್ರವೇ ಬರುತ್ತೆ. ನೀವು ನೋಡಿ, ವಾಸ್ತವದಲ್ಲಿ ನೀವು ಯೋಚನೆಯನ್ನ ಮಾಡಿ, ನಾವು ದಾರಿಲಿ ಹೋಗ್ಬೇಕಾದ್ರೆ ನಮ್ಗೇನಾದ್ರೂ ಚಿನ್ನ ಸಿಕ್ಕಿದ್ರೆ ನಾವು ಅದನ್ನ ದರಿದ್ರ ಅಂತೀವಿ. ಚಿನ್ನವನ್ನ ಸಿಕ್ಕಿದ್ರೆ ದರಿದ್ರ ಕಣಪ್ಪ, ಅದನ್ನ ದೇವರುಂಡಿಗೆ ಹಾಕ್ಬೇಕು, ಅದನ್ನ ಇಟ್ಕೋಬಾರ್ದು ಮನೆಯಲ್ಲಿ ಅಂತಾರೆ ನಮ್ಮ ಹಿರೀಕರು, ಪೂರ್ವಿಕರೆಲ್ಲ ಹಂಗೆ ಹೇಳ್ಕೊಂಡ್ ಬಂದಿದ್ದಾರೆ. ನಾವು ಕೂಡ ಅದನ್ನೇ ಫಾಲೋ ಮಾಡ್ತೀವಿ.
ಸಿಕ್ಕಿದ್ರೆ ಅದನ್ನ ಇಟ್ಕೋಬಾರ್ದು. ಚಿನ್ನ ಸಿಕ್ಕಿದ್ರೆ ದರಿದ್ರ, ಅದು ಚಿನ್ನ ಸಿಕ್ಕಿದ್ರೆ ನಮ್ಗೆ ದರಿದ್ರ ಬರುತ್ತೆ, ದರಿದ್ರದ ಸೂಚನೆಗೆ ಅದು ಚಿನ್ನ ಸಿಗುತ್ತೆ ಅನ್ನುವಂಥದ್ದು. ಬೆಳ್ಳಿ ಸಿಕ್ಕಿದ್ರೆ ಅದು ಉತ್ತಮ, ಬೆಳ್ಳಿ ಸಿಕ್ಕಿದ್ರೆ ಅದು ಶುಭ ಅನ್ನುವಂಥದ್ದು ನಮ್ಮ ಶಾಸ್ತ್ರಗಳಲ್ಲಿ ಉಲ್ಲೇಖ ಇರುವಂತದ್ದು. ಹಂಗಾಗಿ ಗೋಲ್ಡನ್ನ ತಕೊಳ್ಳಿ, ಅವತ್ತಿನ ತಕೊಂಡ್ರೆ ಡಬಲ್ ಆಗುತ್ತೆ ಅಂತ ಯಾವ ಶಾಸ್ತ್ರದಲ್ಲೂ ಉಲ್ಲೇಖ ಇಲ್ಲ. ಚಿನ್ನವನ್ನ ತಕೊಳ್ಳಿ ಅಂತ ಯಾವ ಶಾಸ್ತ್ರದಲ್ಲೂ ಕೂಡ ಉಲ್ಲೇಖ ಇಲ್ಲ. ಯಾರೋ ಗೋಲ್ಡ್ ಮಾಫಿಯಾದವರು ಅದು ಯಾರೋ ಒಬ್ಬ ವ್ಯಕ್ತಿ ಹೇಳಿರ್ತಕ್ಕಂಥ ಮಾತನ್ನ ಕೇಳ್ಕೊಂಡು ನಮ್ಮ ಜನ ಏನ್ ಮಾಡ್ತಾ ಇದಾರೆ, ಸಾಲವನ್ನ ಮಾಡಿ ಅಥವಾ ಇನ್ನೇನನ್ನು ಮಾಡಿ ಚಿನ್ನವನ್ನ ತೆಗೆದುಕೊಂಡು ಇಟ್ಕೊಳ್ಳುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದರ ಫಲದಿಂದ ಇವತ್ತು 10 ಗ್ರಾಮ್ಗೆ ಚಿನ್ನ 1 ಲಕ್ಷ ರೂಪಾಯಿಯನ್ನ ದಾಟಿದೆ. ಹಾಗಾಗಿ ಚಿನ್ನವನ್ನ ತಕೊಳ್ಳಿ ಅಂತಲ್ಲ, ವಿಶೇಷವಾಗಿ ಅಕ್ಷಯ ತೃತೀಯ ದಿನ ದಾನವನ್ನ ಮಾಡಿ ಒಳ್ಳೊಳ್ಳೆ ಕೆಲಸವನ್ನ ನೀವು ಪ್ರಾರಂಭ ಮಾಡ್ರಿ. ಯಾಕೆ ಒಳ್ಳೊಳ್ಳೆ ಕೆಲಸವನ್ನ ನೀವು ಪ್ರಾರಂಭ ಮಾಡ್ರಿ, ದಾನವನ್ನ ಮಾಡ್ರಿ ಅಂತ ನಮ್ಮ ಶಾಸ್ತ್ರಗಳು ಹೇಳುತ್ತೆ, ಪೂರ್ವಿಕರು ಹೇಳುತ್ತೆ ಅಂದ್ರೆ ಇದಕ್ಕೆ ಪೌರಾಣಿಕ ಹಿನ್ನೆಲೆ ಇದೆ. ಪೌರಾಣಿಕ ಹಿನ್ನೆಲೆ ಏನಪ್ಪಾ ಇದೆ ಅಂದ್ರೆ, ದೇವದಾನವರು ಅಮೃತ ಮಥನವನ್ನ ಮಾಡುವಾಗ, ಅರ್ಥಾತ್ ಕ್ಷೀರ ಸಮುದ್ರದಲ್ಲಿ ಅಮೃತಕ್ಕಾಗಿ ದೇವದಾನವರು ಸೇರ್ಕೊಂಡು ಮಂಥನವನ್ನ ಮಾಡುವಾಗ ಅಮೃತ ಕಳಸ ಬಂದಿದ್ದು ಅಕ್ಷಯ ತೃತೀಯ ದಿನ. ಅದಾದ್ಮೇಲೆ ಧರ್ಮರಾಜನಿಗೆ ಶ್ರೀ ಕೃಷ್ಣ ಪರಮಾತ್ಮ ಅಕ್ಷಯ ಪಾತ್ರೆಯನ್ನ ಕೊಟ್ಟಿದಂತ ದಿನವೂ ಕೂಡ ಅಕ್ಷಯ ತೃತೀಯ ದಿನವೇ ಆಗಿದೆ. ಅದಾದ್ಮೇಲೆ ಶಂಕರಾಚಾರ್ಯರು ಕನಕಧಾರ ಸ್ತೋತ್ರವನ್ನ ರಚನೆಯನ್ನ ಮಾಡಿ ಲಕ್ಷ್ಮೀ ಕೃಪೆಯಿಂದ ಚಿನ್ನದ ನೆಲ್ಲಿಕಾಯನ್ನ ಉದುರಿಸಿದ್ದು ಇವತ್ತಿನ ದಿನವೇ, ಅಕ್ಷಯ ತೃತೀಯ ದಿನವೇ. ಆಮೇಲೆ ಬಸವಣ್ಣನವರು ಹುಟ್ಟಿದ ದಿನ. ಇಲ್ಲಿ ನಾವು ವಿಶೇಷವಾಗಿ ಗಮನಿಸಬೇಕು, ಬಸವಣ್ಣ ಅಂದ್ರೆ ವೀರಶೈವ ಲಿಂಗಾಯತ ಧರ್ಮವನ್ನ ಸ್ಥಾಪನೆ ಮಾಡ್ತಕ್ಕಂತ ಬಸವಣ್ಣ ಅಲ್ಲ. ಬಸವಣ್ಣ ಅಂದ್ರೆ ನಂದಿ, ಅರ್ಥಾತ್ ಶಿವನ ವಾಹನ ನಂದಿ ಹುಟ್ಟಿದಂತ ದಿನ ಅಕ್ಷಯ ತೃತೀಯದ ದಿನ. ಕುಬೇರ ಮಹಾಲಕ್ಷ್ಮಿಯನ್ನ ಪೂಜೆಯನ್ನ ಮಾಡಿದಂತ ದಿನ ಅಕ್ಷಯ ತೃತೀಯದ ದಿನ. ಹಾಗಾಗಿ ಲಕ್ಷ್ಮೀ ಪೂಜೆಗೆ ವಿಶೇಷವಾಗಿರ್ತಕ್ಕಂತ ಪ್ರಾಮುಖ್ಯತೆ ಇರುವಂತದ್ದು. ಅದಾದ್ಮೇಲೆ ಸೀತಾದೇವಿ ಅಗ್ನಿ ಪರೀಕ್ಷೆಯನ್ನ ಮಾಡಿ, ಅಗ್ನಿ ಪರೀಕ್ಷೆಯನ್ನ ಪ್ರವೇಶವನ್ನ ಮಾಡಿ ಬಾಹ್ಯವಾಗಿಯೂ ಕೂಡ ನಾನು ಪರಿಶುದ್ಧಳಾಗಿದ್ದೇನೆ ಅನ್ನುವಂಥದ್ದನ್ನ ಜಗತ್ತಿಗೆ ತೋರಿಸಿದಂತ ದಿನ ಅಕ್ಷಯ ತೃತೀಯದ ದಿನ. ಲಂಕಾನಗರ ವಾಸ್ತವದಲ್ಲಿ ಲಂಕೆ ರಾವಣದ್ದಲ್ಲ, ಅದು ಕುಬೇರನದ್ದು. ಕುಬೇರ ರಾವಣನ ಅಣ್ಣ, ರಾವಣನ ಅಣ್ಣನಾಗಿರ್ತಕ್ಕಂತ ಕುಬೇರನನ್ನ ರಾವಣ ಸೋಲಿಸಿ ಲಂಕಾನಗರವನ್ನ ವಶವನ್ನ ಪಡಿಸ್ಕೊಂಡು ಕುಬೇರನನ್ನ ಉತ್ತರ ದಿಕ್ಕಿಗೆ ಓಡಿಸ್ತಾನೆ. ಉತ್ತರ ದಿಕ್ಕಿಗೆ ಓಡಿಸಿ ಲಂಕೇಶನಾಗ್ತಾನೆ ರಾವಣ. ಹಾಗಾಗಿ ಕುಬೇರ ಲಂಕೆಯನ್ನ ನಿರ್ಮಾಣ ಮಾಡುವಂತ ಸಂದರ್ಭದಲ್ಲಿ ವಿಶ್ವಕರ್ಮನಿಂದ ಭೂಮಿ ಪೂಜೆಯನ್ನ ಮಾಡಿಸಿ ಅಕ್ಷಯ ತೃತೀಯ ದಿನವೇ ಭೂಮಿ ಪೂಜೆಯನ್ನ ವಿಶ್ವಕರ್ಮನಿಂದ ಮಾಡಿಸಿದ್ದ. ಹಾಗಾಗಿ ಲಂಕಾನಗರ ಸ್ವರ್ಣ ಲಂಕೆ ಆಯ್ತು ಅನ್ನುವಂಥದ್ದು ನಮಗೆ ರಾಮಾಯಣದ ಗ್ರಂಥದಿಂದ ನಮಗೆ ಮಾಹಿತಿ ತಿಳಿದು ಬರುತ್ತೆ. ಹಂಗಾಗಿ ಇಷ್ಟೆಲ್ಲ ವಿಶೇಷತೆ ಇರ್ತಕ್ಕಂಥ ಪುಣ್ಯ ದಿನ ಅಕ್ಷಯ ತೃತೀಯ ಆಗಿರೋದ್ರಿಂದ 3.5 ವರ್ಷದಲ್ಲಿ 3.5 ಮುಹೂರ್ತವನ್ನ ಪುಣ್ಯ ಮುಹೂರ್ತ ಅಂತೇಳಿ ಕರೀತೇವೆ. 3.5 ದಿನವನ್ನ. ಆ 3.5 ದಿನದಲ್ಲಿ ಬರ್ತಕ್ಕಂತ ಒಂದು ದಿನ ಅಕ್ಷಯ ತೃತೀಯ. ಅಕ್ಷಯ ತೃತೀಯ, ದೀಪಾವಳಿ, ವಿಜಯದಶಮಿ, ಯುಗಾದಿ ಅರ್ಧ ದಿನ, ಈ 3.5 ದಿನವನ್ನ ನಾವು ವಿಶೇಷ ದಿನ ಅಂತ ಕರೀತೇವೆ. ಈ 3.5 ದಿನದಲ್ಲಿ ನಾವು ಯಾವುದೇ ಪಂಚಾಂಗವನ್ನ ನೋಡ್ಬೇಕಾಗಿಲ್ಲ, ಯಾವುದೇ ಕಾರ್ಯವನ್ನ ಮಾಡ್ಬೇಕಾದ್ರೂ ಕೂಡ ಪಂಚಾಂಗವನ್ನ ನೋಡ್ಬೇಕಾಗಿಲ್ಲ, ಮತ್ತೇನು ಕೂಡ ನೋಡ್ಬೇಕಾಗಿಲ್ಲ. ವಿಶೇಷವಾಗಿರ್ತಕ್ಕಂತ ಶುಭಗಳಿಗೆ, ಹಾಗಾಗಿ ಶುಭಗಳಿಗೆ ಇರುವಂತ ದಿನ ನೀವು ದಾನವನ್ನ ಮಾಡಿ, ವಸ್ತ್ರದಾನವನ್ನ ಮಾಡಿ, ಅಕ್ಷರ ದಾನವನ್ನ ಮಾಡಿ. ಆಮೇಲೆ ಬೇಸಿಗೆಗಾಲ ಆಗಿರೋದ್ರಿಂದ ಸಾಮಾನ್ಯವಾಗಿ ಬೇಸಿಗೆಯಲ್ಲಿ ಮಣ್ಣಿನ ಮಡಿಕೆಯನ್ನ ದಾನ ಮಾಡಿ, ಛತ್ರಿಯನ್ನ ದಾನ ಮಾಡಿ ಅಂದ್ರು ನಮ್ಮ ಪೂರ್ವಿಕರು. ಯಾಕೆ ಮಣ್ಣಿನ ಮಡಿಕೆಯನ್ನ ದಾನ ಮಾಡಿ ಅಂದ್ರೆ, ಆಗ ಸ್ಟೀಲು, ಹಿತ್ತಾಳೆ ಇವೆಲ್ಲ ಇರ್ಲಿಲ್ಲ. ಆಗ ಮಣ್ಣಿನ ಮಡಿಕೆಗಳು ಯಥೇಚ್ಛವಾಗಿ ಇತ್ತು. ಹಾಗಾಗಿ ನಮ್ಮ ಪೂರ್ವಿಕರು ಏನ್ ಮಾಡಿದ್ರು, ಮಣ್ಣಿನ ಮಡಿಕೆಯನ್ನ ದಾನ ಮಾಡಿ, ಮಜ್ಜಿಗೆಯನ್ನ ದಾನ ಮಾಡಿ, ಛತ್ರಿಯನ್ನ ದಾನ ಮಾಡಿ, ವಸ್ತ್ರವನ್ನ ದಾನ ಮಾಡಿ ಅಂದ್ರು. ವಸ್ತ್ರವನ್ನ ದಾನ ಮಾಡಿ, ಛತ್ರಿಯನ್ನ ದಾನ ಮಾಡಿ ಅಂತ ಆಗ ಹೇಳಿದ್ರು. ಯಾರಿಗೆ ದಾನವನ್ನ ಮಾಡಿ? ನಿರ್ಗತಿಕರಿಗೆ ದಾನವನ್ನ ಮಾಡ್ಬೇಕು. ದಾನ ಅನ್ನುವಂಥದ್ದು ಮಾಡ್ತಕ್ಕಂಥದ್ದು ಸತ್ಪಾತ್ರರಿಗೆ ದಾನವನ್ನ ಮಾಡ್ಬೇಕು. ನಾವು ಮಾಡ್ತಕ್ಕಂಥ ದಾನ ಸತ್ಪಾತ್ರರಿಗೆ ಮಾಡಿದಾಗ ಮಾತ್ರ ಅದರ ಫಲ ಬರುತ್ತೆ ಹೊರತು ಆಲ್ರೆಡಿ ಛತ್ರಿ ಇರ್ತಕ್ಕಂಥವ್ರಿಗೆ ನಾವು ಛತ್ರಿಯನ್ನ ಕೊಟ್ರೆ ಅದು ಉಪಯೋಗಕ್ಕೆ ಬರೋದಿಲ್ಲ. ಅವನ ಹತ್ರ ಆಗ್ಲೇ 10 ಛತ್ರಿ ಇರುತ್ತೆ, ನೀವೊಂದ್ 11ನೇ ಛತ್ರಿ ಕೊಟ್ರೆ ಅದೇನ್ ಫಲ ಬಂತು? ಯಾರಿಗೆ ಯಾವುದರ ಅವಶ್ಯಕತೆ ಇರುತ್ತೆಯೋ ಅದನ್ನ ನಾವು ದಾನ ಮಾಡ್ಬೇಕೇ ವಿನಃ ಅವ್ರಿಗೆ ಆಲ್ರೆಡಿ ಇರುತ್ತೆ ಅದು, ಇನ್ನೂ ನಾವೊಂದನ್ನ ತಕೋ ಅಂತ ಕೊಟ್ರೆ ಅದು ದಾನ ಆಗೋದಿಲ್ಲ. ದಾನ ಯಾವಾಗ ಆಗತ್ತೆ ಅಂದ್ರೆ ಸತ್ಪಾತ್ರರಿಗೆ ದಾನವನ್ನ ಕೊಡ್ಬೇಕು. ನಾವು ಯಾರಿಗೋ ವಸ್ತ್ರವನ್ನ ಕೊಡ್ತೀವಿ, ಅವನ ಹತ್ರ ಆಗ್ಲೇ ಒಂದ್ 50 ಪಂಚೆ ಇರುತ್ತೆ. 50 ಪಂಚೆ ಇರ್ತಕ್ಕಂತ ಅವನಿಗೆ ನಾವು ಇನ್ನೊಂದು 51ನೇ ಪಂಚೆಯನ್ನ ಕೊಟ್ಟಾಗ ಅದು ದಾನ ಆಗೋದಿಲ್ಲ. ನಾವು ಕೊಡ್ತಕ್ಕಂತ ಪಂಚೆಯನ್ನ ಅವನು ಉಟ್ಕೋಬೇಕು. ನಾವು ಕೊಡ್ತಕ್ಕಂತ ಪಂಚೆಯನ್ನ ಅವನು ಉಟ್ಕೊಂಡಾಗ ನಮ್ಮ ಕರ್ಮ ಕಳಿಯುತ್ತೆ, ನಮಗೆ ಪುಣ್ಯ ಪ್ರಾಪ್ತಿ ಆಗತ್ತೆ ಅನ್ನುವಂಥದ್ದು. ಯಾರಿಗೆ ದಾನ ನಾವು ಕೊಟ್ಟ ತಕ್ಷಣನೇ ಅವನು ಪಂಚೆನ ಉಟ್ಕೋಬೇಕು ಅಂದ್ರೆ ಅವನ ಹತ್ರ ಪಂಚೆ ಇರಬಾರದು ಅಥವಾ ಹರಿದೋಗಿರ್ಬೇಕು. ಅಂತವನಿಗೆ ನಾವು ಕೊಡ್ಬೇಕು, ಅಂತವನನ್ನ ಹುಡುಕಿ ನಾವು ಕೊಡ್ಬೇಕು. ಅಂತವರಿಗೆ ಹುಡುಕಿ ನಾವು ಕೊಡ್ತಕ್ಕಂಥ ದಾನ ಮಾತ್ರ ನಿಜವಾಗಿರ್ತಕ್ಕಂಥ ದಾನ ಆಗಿರುತ್ತೆ. ಹೊಟ್ಟೆ ತುಂಬಿರುತ್ತೆ, ಅವನಿಗೆ ನಾವು ಅನ್ನವನ್ನ ಕೊಟ್ರೆ ಅದು ದಾನ ಆಗೋದಿಲ್ಲ. ಬಟ್ಟೆ ಇರುತ್ತೆ, ಯಥೇಚ್ಛವಾಗಿ ಇರುತ್ತೆ, ಅವ್ರಿಗೆ ನಾವು ದಾನವನ್ನ ಕೊಟ್ರೆ ಅದು ವಸ್ತ್ರದಾನ ಆಗೋದಿಲ್ಲ. ಯಾರಿಗೆ ಯಾವುದರ ಅವಶ್ಯಕತೆ ಇರುತ್ತೆ ಅವರಿಗೆ ಮಾತ್ರ ನಾವು ಸತ್ಪಾತ್ರರಿಗೆ ಹುಡುಕಿ ನಾವು ಕೊಟ್ರೆ ಅದು ದಾನ ಆಗುತ್ತೆ. ಹಂಗಾಗಿ ಸತ್ಪಾತ್ರರಿಗೆ ದಾನವನ್ನ ಮಾಡಿ ವಿಶೇಷವಾಗಿ ನಾವು ಮಾಡ್ತಕ್ಕಂಥ ದಾನ ಅಕ್ಷಯ ಆಗ್ಲಿ, ನಮ್ಮ ಕರ್ಮಶೇಷಿಗಳು ಕಳೀಲಿ, ನಮಗೆ ಭಗವಂತ ವಿಶೇಷವಾಗಿ ಅನುಗ್ರಹ ಮಾಡ್ಲಿ. ಈ ಪ್ರಕಾರದಲ್ಲಿ ನಾವು ಅಕ್ಷಯ ತೃತೀಯವನ್ನ ಆಚರಣೆ ಮಾಡೋಣ.
ಆಮೇಲೆ ಯಾರೋ ಹೇಳಿದ್ರು ಚಿನ್ನವನ್ನ ಖರೀದಿ ಮಾಡಿ, ಇನ್ನೇನನ್ನು ಖರೀದಿ ಮಾಡಿ ಅಂತ ಹೇಳಿದ್ರು ಅಂತ ನಾವು ಚಿನ್ನವನ್ನ ಖರೀದಿ ಮಾಡಿದ್ರೆ ದರಿದ್ರವೇ ಬರುತ್ತೆ. ಚಿನ್ನವನ್ನ ಖರೀದಿ ಮಾಡ್ಬೇಕು, ಏನೋ ಸಂತೋಷಕ್ಕೋ ಏನಕ್ಕೋ ಮಾಡ್ಬೇಕೇ ವಿನಃ ಅವತ್ತು ಅಕ್ಷಯ ಆಗತ್ತೆ, ಅವತ್ತು ಡಬಲ್ ಆಗತ್ತೆ, ಅವತ್ತು ಇನ್ನೇನೋ ಆಗುತ್ತೆ ಅಂತ ನಾವು ಮಾಡಬಾರದು. ಇದರಿಂದ ಯಾವುದೇ ಡಬಲ್ ಆಗೋದಿಲ್ಲ. ಅದರ ಬದಲು ನೀನೋ ಸಾಲ ಮಾಡಿ ನಾವು ಇನ್ನೂ ಕೂಡ ಇನ್ನೊಂದಷ್ಟು ತೊಂದರೆಗಳನ್ನ ನಾವು ನಮ್ಮ ಮೇಲೆ ಏರ್ಕೋತೀವಿ ಹೊರತು ಇದರಿಂದ ಡಬಲ್ ಆಗೋದಿಲ್ಲ ಅಂತ ಹೇಳ್ತಾ ಇವತ್ತಿನ ಸತ್ಸಂಗವನ್ನ ಇಲ್ಲಿಗೆ ಸಂಪನ್ನ ಮಾಡ್ತಾ ಇದ್ದೇನೆ.